ಇನ್ನು ಬಂದು ತರ್ಡು, ಇದು ಹೆವಿ ಸ್ಪೀಡು. ಅಂದರೆ ಟೋಟಲ್ ಮೂರು ಸ್ಪೀಡ್ ಕೊಟ್ಟಿದ್ದಾನೆ, ಫಸ್ಟು, ಸೆಕೆಂಡು. ನೋಡಿ, ವಾಟರ್ ಸರ್ಕ್ಯುಲೇಷನ್ ಆಗ್ತಾ ಇದೆ ಮೇಲ್ಗಡೆಯಿಂದ ಕೆಳಗಡೆ. ನಾನು ಡೈರೆಕ್ಟಾಗಿ ವಾಟರ್ ಹಾಕ್ತಿದ್ದೀನಿ, ಯಾವುದೇ ರೀತಿಯ ಪ್ರಾಬ್ಲಮ್ ಆಗಲ್ಲ, ಓಕೆನಾ? ಇಲ್ಲಿ ನೋಡಿ, ನೀವು ಎಷ್ಟು ಫ್ರೀಯಾಗಿ ವಾಟರ್ ಹಾಕ್ಬೋದು ಅಂತ. ಏನು ನಾವು ಅಲ್ಲಿ ವಾಟರ್ ಹಾಕ್ತಿದ್ದೀವೋ ಅಲ್ಲಿ ನಮ್ಗೆ ಇಲ್ಲಿ ಲೆವೆಲ್ ತೋರಿಸುತ್ತೆ ನೋಡಿ, ಓಕೆನಾ? ನಾವು ಇಲ್ಲಿ ಫ್ರಂಟ್ ಬಂದು ನೋಡಿದರೆ ಲೆವೆಲ್ ತೋರಿಸುತ್ತೆ. ಇಲ್ಲಿ ತನಕ ಈ ಹೈ ಅಂತ ಲೆವೆಲ್ ಇದೆಯಲ್ಲ, ಇಲ್ಲಿ ತನಕ ನೀವು ವಾಟರ್ ಹಾಕಿ ಸಾಕು. Hi friends, welcome back to MANGALORE-SUJITH YouTube channel. ಹೊಸ ಹೊಸ ವಿಡಿಯೋಗೆಲ್ಲರಿಗೂ ಸ್ವಾಗತ. ನೀವು ಇಲ್ಲಿ ಒಂದು ನೋಡ್ತಾ ಇರ್ಬೋದು ಬಾಕ್ಸು, ಇದು ಏರ್ ಕೂಲರ್ ನಾನು ಇವತ್ತು ಪರ್ಚೇಸ್ ಮಾಡಿದ್ದೀನಿ. ಸೊ ಇದನ್ನು ಇವತ್ತು ಅನ್ಬಾಕ್ಸ್ ಮಾಡ್ಬೇಕು, ಅನ್ಬಾಕ್ಸ್ ಮಾಡೋಣ. ಇದ್ರ ಯಾವ ರೀತಿ ಇದ್ರದ್ದು ಒಂದು ನಾವು ಯೂಸ್ ಮಾಡೋದು, ಅದೇ ರೀತಿ ಇದರ ವಾಟರ್ ಕೆಪಾಸಿಟಿ ಎಷ್ಟಿದೆ, ಆಮೇಲೆ ನಾನು ಎಷ್ಟು ಅಮೌಂಟ್ ಕೊಟ್ಟು ಇದನ್ನು ಪರ್ಚೇಸ್ ಮಾಡಿದ್ದೀನಿ, ಆಮೇಲೆ ಇದರಲ್ಲಿ ಏನೇನು ಫೀಚರ್ಸ್ ಇದೆ ವಿಡಿಯೋದಲ್ಲಿ ನಾವು ಇವತ್ತು ನೋಡೋಣ. ಆಮೇಲೆ ಏನಂದ್ರೆ ಇವಾಗ ಇತ್ತೀಚೆಗೆ ದಿನಗಳಲ್ಲಿ ಬೇಸಿಗೆ ಕಾಲ ಅತ್ಯಂತ ಹೆಚ್ಚು ಸೆಕೆ ಇರೋದರಿಂದ ನಮಗೆ ಕಾ ಇದು ಫ್ಯಾನ್ ಗಾಳಿ ಎಲ್ಲ ಸಾಕಾಗಲ್ಲ. ಆಗ ಆದ್ದರಿಂದ ನಾನೊಂದು ಏರ್ ಕೂಲರ್ ಪರ್ಚೇಸ್ ಮಾಡಿದ್ದೀನಿ. ಸೊ ಇದನ್ನು ಇವತ್ತು ಅನ್ಬಾಕ್ಸ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಬೋದು. ಸೊ ಬನ್ನಿ ಹಾಗಾದರೆ ಈ ಒಂದು ಏರ್ ಕೂಲರನ್ನು ಇವಾಗ ಅನ್ಬಾಕ್ಸ್ ಮಾಡೋಣ. ಮೊದಲನೇದಾಗಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಏರ್ ಕೂಲರು ಬಜಾಜ್ ಅವ್ರದ್ದು, ಬಜಾಜ್ ಕಂಪನಿದು. ಸರಿ, ನಾವು ಇವಾಗ ಇದನ್ನು ಓಪನ್ ಮಾಡೋಣ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಓಪನ್ ಮಾಡಿದಾಗ ಈ ರೀತಿಯಾಗಿ ಕಾಣ್ತಾ ಇದೆ. ಎಲ್ಲ ವ್ಯಾರಂಟಿ ಇದೆಲ್ಲ ಇದರಲ್ಲೇ ಕೊಟ್ಟಿದ್ದಾರೆ. ಎಷ್ಟು ಮೇ ಬಿ ಹೌದು, ಒನ್ ಇಯರ್ ವ್ಯಾರಂಟಿ ಇದೆ. ವ್ಯಾರಂಟಿ ಕಾರ್ಡೇ ಮೇಲೆ ಇಟ್ಟಿದ್ದಾರೆ. ಬನ್ನಿ ಓಪನ್ ಮಾಡಿ ನೋಡೋಣ ಯಾವ ರೀತಿ ಇದೆ ಅಂತ. ಫುಲ್ ಸ್ಪಾಂಜೆಲ್ಲ ಹಾಕಿ ಸೇಫ್ಟಿಯಾಗಿ ನಮ್ಗೆ ಕಳಿಸಿದ್ದಾರೆ ಫ್ಲಿಪ್ಕಾರ್ಟ್ ಅವರು. ನೋಡ್ಬೋದು, ಈ ರೀತಿ ಕಾಣಲಿಕ್ಕೆ ಸಿಗುತ್ತೆ. ಇವಾಗ ಇದನ್ನು ಕಂಪ್ಲೀಟ್ ಆಗಿ ಬಾಕ್ಸಿಂದ ಔಟ್ ಸೈಡ್ ನಾವು ಇಡೋಣ ಬನ್ನಿ. ನೋಡ್ತಾ ಇರ್ಬೋದು, ನಾನು ಬಾಕ್ಸಿಂದ ರಿಮೂವ್ ಮಾಡಿದ್ದೀನಿ. ನನ್ಗೆ ಈ ರೀತಿಯಾಗಿ ಕಾಣಲಿಕ್ಕೆ ಸಿಗುತ್ತೆ. ಫುಲ್ ಕವರ್ ಮಾಡಿಬಿಟ್ಟು ಈ ಥರ ಕಳಿಸಿದ್ದಾರೆ. ಸೊ ಬನ್ನಿ ಒಂದೊಂದಾಗಿ ಇದರ ಫೀಚರ್ ನಾನು ಇವಾಗ ಎಕ್ಸ್ಪ್ಲೈನ್ ಮಾಡ್ತೀನಿ. ನೋಡ್ತಿರ್ಬೋದು, ತ್ರೀ ಸಿಕ್ಸ್ಟಿ ಡಿಗ್ರಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಫುಲ್ ಕವರ್ ಮಾಡಿಬಿಟ್ಟು ಈ ಥರ ಕಳಿಸಿದ್ದಾರೆ. ಸೊ ಇದನ್ನು ಇವಾಗ ನಾವು ಓಪನ್ ಮಾಡಿಬಿಟ್ಟು ನೋಡೋಣ ಬನ್ನಿ.
ಸೊ ಇಲ್ಲಿ ನೋಡ್ತಾ ಇರ್ಬೋದು, ಆಕ್ಚುಲಿ ನಾನು ಇವಾಗ ಒಂದು ಟೂ ತ್ರೀ ಡೇಸ್ ಬಿಟ್ಟು ಮತ್ತೆ ಇದು ವಿಡಿಯೋ ಮಾಡ್ತಿರೋದು. ಏನಕ್ಕಂದ್ರೆ ಇದು ಹೆಂಗಿದೆ ಪರ್ಸನಲ್ ಆಗಿ ನಾನು ಯೂಸ್ ಮಾಡಿಬಿಟ್ಟು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಬೇಕು. ಯಾಕಂದ್ರೆ ಆ, ಯಾವುದೋ ಒಂದು ನೋಡ್ಬಿಟ್ಟು ಅಥವಾ ಒಂದು ಬಂತು ಅಂತ ಹೇಳ್ಬಿಟ್ಟು ಸುಮ್ಮನೆ ಅನ್ಬಾಕ್ಸ್ ಮಾಡಿ ಬಾಯಿಗೆ ಬಂದಂಗೆ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಸೊ ಪರ್ಸನಲ್ ಆಗಿ ನಾನು ಇದನ್ನು ಫೀಲ್ ಮಾಡಿ ನಾನು ನಿಮಗೆ ಅಂದ್ರೆ ಯಾವ ತರ ಕೂಲಿಂಗ್ ಇದೆಯಾ ಇಲ್ವಾ ಅಥವಾ ಯಾವ ತರ ಇದೆ ಅಂತ ನೋಡ್ಬಿಟ್ಟು ನಾನು ನಿಮಗೆ ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಪ್ರತಿಯೊಂದು ಡೀಟೇಲ್ಸ್ ತೋರಿಸ್ಕೊಡ್ತೀನಿ, ಲಾಸ್ಟ್ ತನಕ ಈ ವಿಡಿಯೋ ನೋಡಿ. ಮೊದಲನೇದಾಗಿ ಈ ಒಂದು ಏರ್ ಕೂಲರ್ ಕೂಲರ್ ಇದು ಪ್ರೈಸ್ ಬಗ್ಗೆ ನಾವು ನೋಡೋದಾದ್ರೆ ಆ six thousand three ninety eight ಅಂದ್ರೆ ಆರು ಸಾವಿರದ ಮುನ್ನೂರ ತೊಂಬತ್ತೆಂಟು ರೂಪಾಯಿ ಕೊಟ್ಬಿಟ್ಟು ನಾನು ಆನ್ಲೈನ್ ಪರ್ಚೇಸ್ ಮಾಡಿರುವಂತದ್ದು. ಸೊ ಒಂದೊಂದಾಗಿ ಫೀಚರ್ ಕೊಡೋಣ. ಇದ್ರದ್ದು ವಾಟರ್ ಲೆವೆಲ್ ವಾಟರ್ ಲೆವೆಲ್ ಅಂದ್ರೆ ನೋಡೋದಾದ್ರೆ ಮೂವತ್ತ ಆರು ಲೀಟರ್ ಅಂದ್ರೆ ತರ್ಟಿ ಸಿಕ್ಸ್ ಲೀಟರ್ ಬಂದು ಇದರಲ್ಲಿ ವಾಟರ್ ಕೆಪಾಸಿಟಿ ಇದೆ. ಸೊ ಇಲ್ಲಿ ತುಂಬಾನೇ ಆಪ್ಷನ್ ಕೊಟ್ಟಿದ್ದಾನೆ, ಇದಕ್ಕೆ ಯಾವ ರೀತಿ ವಾಟರ್ ಹಾಕುವಂಥದ್ದು, ಆಮೇಲೆ ಇದರ ಸ್ಪೀಡ್ ಹೆಂಗಿದೆ, ಏನೇನು ಆಪ್ಷನ್ ಇದೆ, ಏನೇನು ಫೀಚರ್ಸ್ ಕೊಟ್ಟಿದ್ದಾನೆ, ವಾಟರ್ ಲೆವೆಲ್ ಇದರಲ್ಲಿ ಎಷ್ಟು ನಮಗೆ ಅಂದ್ರೆ ವಾಟರ್ ಲೆವೆಲ್ ಎಲ್ಲಿ ಎಲ್ಲ ಹೆಂಗ್ ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಎಷ್ಟು ಲೀಟರ್ ಹಾಕ್ಬೇಕು ಏನು ಅಂತ ಅಂತ ಪ್ರತಿಯೊಂದು ಡೀಟೇಲ್ಸ್ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಫ್ಯಾನ್ ಇದು ನಾಬ್ ಕೊಟ್ಟಿದ್ದಾನೆ, ಇನ್ನೊಂದು ಸ್ವಿಂಗ್ ಪಂಪ್ ಅಂತ ನಾಬ್ ಕೊಟ್ಟಿದ್ದಾನೆ. ಇನ್ನು ನೀವು ಹಂಗೆ ಕೆಳಗೆ ನೋಡ್ತಾ ಬಂದರೆ ಇಲ್ಲಿ ವಾಟರ್ ಲೆವೆಲು, ಸೊ ಎಲ್ಲಿ ತನಕ ಲೋ ಇಂದ ಹೈ ತನಕ, ಸೊ ಇಲ್ಲಿ ತನಕ ನೀವು ವಾಟರ್ ಹಾಕ್ಬೋದು. ಹಾಕಿದಾಗ ಇಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ಬನ್ನಿ, ಇಲ್ಲಿ ನೀವು ನೋಡ್ತಿರೋದು ಫ್ಯಾನು, ಫ್ಯಾನ್ ಇದು ಸ್ಪೀಡು ಸ್ಪೀಡ್ ನಾಬ್ ಕೊಟ್ಟಿದ್ದಾನೆ ನೋಡ್ಬೋದು. ಇಲ್ಲಿ ಫಸ್ಟು ಸೆಕೆಂಡು ತರ್ಡು ಅಂದರೆ ನೀವು ಒಂದು ಸ್ಟೆಪ್ ಬೈ ಸ್ಟೆಪ್ ಚೇಂಜ್ ಮಾಡಿದಾಗ ಫಸ್ಟಿಂದ ಸೆಕೆಂಡು ಸೆಕೆಂಡಿಂದ ತರ್ಡ್ ಬಂದಾಗ ಫ್ಯಾನಿದು ಸ್ಪೀಡ್ ಬಂದು ಜಾಸ್ತಿ ಆಗುತ್ತೆ. ಓಕೆ, ಲಾಸ್ಟ್ ಬಂದು ಕಂಪ್ಲೀಟಾಗಿ ಆಫ್ ಆಗುತ್ತೆ. ಇನ್ನು ಇಲ್ಲಿ ಸ್ವಿಂಗ್ ಪಂಪ್ ಅಂತ ಅಂದರೆ ಇವಾಗ ಏರ್ ಕೂಲರ್ ಯಾವ ಥರ ವರ್ಕ್ ಆಗುತ್ತೆ ಅಂದರೆ ನಾವು ಏನು ವಾಟ್ರ್ ಹಾಕ್ತೀವೋ ಅದು ಮೂರು ಕಡೆಯೂ ಸರ್ಕ್ಯುಲೇಷನ್ ಆಗುತ್ತೆ, ನೀವು ನೋಡ್ತಾ ಇರ್ಬೋದು. ಓಕೆನಾ, ಒಂದು, ಇನ್ನೊಂದು ಬಂದುಬಿಟ್ಟು ಈ ಕಡೆ ಸೆಕೆಂಡು, ಇನ್ನೊಂದು ಬಂದುಬಿಟ್ಟು ಇಲ್ಲಿ ತರ್ಡು. ಈ ಮೂರು ಕಡೆನೂ ವಾಟರ್ ಸರ್ಕ್ಯುಲೇಷನ್ ಆಗಿ ವಿದ್ದು ನಮಗೆ ಫ್ಯಾನು ಏನು ಮೋಟ್ರು ತಿರುಗುತ್ತೋ ಫ್ಯಾನ್ ತಿರುಗುತ್ತೋ ಅದರಿಂದ ನಮಗೆ ಕೂಲ್ ಬರುವಂಥದ್ದು. ಓಕೆ, ಸೊ ಇಲ್ಲಿ ಇಲ್ಲಿ ಏನೇನು ಆಪ್ಷನ್ ಕೊಟ್ಟಿದ್ದಾನೆ ಅಂತಂದರೆ ಇಲ್ಲಿ ಇದು ಬಂದು ಕಂಪ್ಲೀಟಾಗಿ ಆಫು, ಸೆಕೆಂಡ್ ಬಂದು ಜಸ್ಟ್ ಇದು ಇದಲ್ಲ, ಮೇಲ್ಗಡೆ ಏನು ಕಾಣ್ತಿದೆಯಾ ಅದಲ್ಲ, ಇನ್ಸೈಡ್ ಒಳಗಡೆ ಇದು ಕಾಣ್ತಿದೆಯಲ್ಲ, ಇದು ಬಂದು ನಿಮಗೆ ಹಿಂಗೆ ಹಿಂಗೆ ಮೂವ್ ಆಗುತ್ತೆ ಆ ಕಡೆ ಈ ಕಡೆ. ನಾನು ನಿಮಗೆ ತೋರಿಸ್ಕೊಡ್ತೀನಿ, ಜಸ್ಟ್ ಇವಾಗ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಇದು ಬಂದು ಫ್ಯಾನ್ ಏನು ಆನ್ ಆಗುತ್ತೋ ಆವಾಗ ಇದು ನಿಮಗೆ ಆ ಕಡೆ ಈ ಕಡೆ ನಿಮಗೆ ಮೂವ್ ಮಾಡುತ್ತೆ, ಇಲ್ಲಿ ಒಳಗಡೆ ಒಳಗಡೆ ಆ ಕಡೆ ಈ ಕಡೆ ಜಸ್ಟು ಮೂವ್ ಆಗುತ್ತೆ. ಸೆಕೆಂಡು ಬಂದು ಸೆಕೆಂಡ್ ನಾಬು ಬಂದು ಆ ಕಡೆ ಈ ಕಡೆ ಏನು ಇದು ಹೋಗುತ್ತೋ ಒಳಗಡೆದು ವಿದ್ ಅದ್ರ ಜೊತೆಗೆ ವಾಟ್ರು ನಮಗೆ ಸರ್ಕ್ಯುಲೇಷನ್ ಆಗುತ್ತೆ. ಅಂದರೆ ವಾಟ್ರು ವಿತ್ ವಾಟ್ರ್ ಜೊತೆಗೆ ಇದು ಆ ಕಡೆ ಈ ಕಡೆ ಮೂವ್ ಆಗುತ್ತೆ. ಇನ್ನು ಸೆಕೆಂಡ್ ಬಂದು ಜಸ್ಟ್ ವಾಟ್ರ್ ಮಾತ್ರ ಸರ್ಕ್ಯುಲೇಷನ್ ಆಗೋದು, ಇದು ಮೂವ್ ಆಗಲ್ಲ. ಓಕೆನಾ. ಆಮೇಲೆ ಇನ್ನೊಂದು ಇದು ಬಂದುಬಿಟ್ಟು ಅಡ್ಜಸ್ಟೇಬಲ್, ನಿಮ್ಗೆ ಹೆಂಗೆ ಬೇಕಾದರೂ ಅಡ್ಜಸ್ಟೇಬಲ್ ನೋಡಿ, ಮೇಲೆ ಕೆಳಗಡೆ ಡೌನು ಹೆಂಗೆ ಬೇಕಾದರೂ ನಿಮಗೆ ಇದು ಅಡ್ಜಸ್ಟೇಬಲ್ ಮಾಡ್ಬೋದು. ಇವಾಗ ಸ್ಟ್ರೈಟ್ ಕೂತ್ಕೊಂಡಿದ್ದೀರ ಅಂದರೆ ಸ್ಟ್ರೈಟ್ ಈಗ ಅಡ್ಜಸ್ಟ್ ಮಾಡ್ಬೋದು, ಇಲ್ಲ ಸ್ವಲ್ಪ ಮೇಲ್ಗಡೆ ಗಾಳಿ ಬರಬೇಕಂದ್ರೆ ಹಿಂಗೆ ಮೇಲ್ಗಡೆ ಮೂವ್ ಮಾಡ್ಬೋದು. ಅಥವಾ ಕೆಳಗಡೆ ಕಂಪ್ಲೀಟಾಗಿ ನಂಗೆ ಕೆಳಗಡೆನೇ ಬೇಕಂದರೆ ಇಲ್ಲಿ ಕೆಳಗಡೆ ಮೂವ್ ಮಾಡ್ಬೋದು. ಇಲ್ಲಿ ಒಂದು ಇಟ್ಕೊಳ್ಳೋ ಥರ ನಮಗೆ ಆಪ್ಷನು ಕೊಟ್ಟಿದ್ದಾನೆ, ಓಕೆನಾ. ಉಳಿದಿರೋದು ಯಾವುದು ಟಚ್ ಮಾಡೋದು ಬೇಡ, ಜಸ್ಟ್ ಇಲ್ಲಿ ಇಟ್ಕೊಳ್ಳೋ ಥರ ಇಲ್ಲಿ ಒಂದು ನೋಡ್ಬೋದು, ಇನ್ನೊಂದು ಇಲ್ಲಿ ಮೇಲ್ಗಡೆ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾನೆ. ಇವಾಗ ನಾನು ನಿಮಗೆ ವಾಟ್ರ್ ಎಲ್ಲಿ ಯಾವ ಥರ ಹಾಕೋದು, ಇದರಲ್ಲಿ ಯಾವ ಥರ ಆಪ್ಷನ್ ಕೊಟ್ಟಿದ್ದಾನೆ ಅನ್ನುವಂಥದ್ದು ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಇದು ಬಂದ್ಬಿಟ್ಟು ಫಿಲ್ಟ್ರು ನೋಡ್ಬೋದು, ಇದರಲ್ಲಿ ಒಂದು, ಇನ್ನೊಂದು ಎರಡು, ಇನ್ನೊಂದು ಈ ಕಡೆ ನೋಡಿದ್ರೆ ಮೂರು, ಮೂರು ಕಡೆಯೂ ಫಿಲ್ಟ್ರ್ ಥರ ನಿಮಗೆ ವಾಟ್ರ್ ಸರ್ಕ್ ಸರ್ಕ್ಯುಲೇಷನ್ ಆಗುತ್ತೆ, ಓಕೆನಾ. ಇಲ್ಲಿ ಬಂದು ವಾಟ್ರ್ ಹಾಕೋ ಥರ ಆಪ್ಷನ್ ಕೊಟ್ಟಿದ್ದಾನೆ, ಬಟ್ ಇದರಲ್ಲಿ ನೀವು ವಾಟ್ರ್ ಹಾಕಿದರೆ ತುಂಬಾ ಟೈಮ್ ಹಿಡಿಯುತ್ತೆ. ಸೊ ಅದಕ್ಕೆ ನಾವು ಏನು ಮಾಡಬೇಕಂದ್ರೆ ಆಲ್ಟರ್ನೇಟಿವ್ ವೇ ಇದೆ, ಓಕೆನಾ. ಇದು ಈ ಈ ಕಡೆ ಸೈಡ್ ಅಥವಾ ಆಗಿರ್ಬೋದು, ಅಥವಾ ಈ ಕಡೆ ಸೈಡು ವಾಟರ್ ಫಿಲ್ಟರ್ ಇದಾಗಿರ್ಬೋದು, ಅಥವಾ ನೀವು ಇಲ್ಲಿ ಏನು ನೋಡ್ತಿದ್ರೆ ಇಲ್ಲಿ ಕೂಡ ನಾವು ಇದನ್ನು ಓಪನ್ ಮಾಡಿಬಿಟ್ಟು ಇದರೊಳಗಡೆ ಡೈರೆಕ್ಟಾಗಿ ವಾಟ್ರ್ ಹಾಕ್ಬೋದು. ಸೊ ಇವಾಗ ವಾಟ್ರ್ ಯಾವ ಥರ ಹಾಕಬೇಕು ಅನ್ನುವಂಥದ್ದು ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ನೋಡ್ತಾ ಇರ್ಬೋದು, ಇಲ್ಲಿ ಬ್ಯಾಕ್ ಸೈಡ್ ಬಂದು ವಾಟರ್ ಹಾಕೋ ಥರ ಆಪ್ಷನ್ ಕೊಟ್ಟಿದ್ದಾನೆ. ಬಟ್ ಇದು ತುಂಬ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ, ಯಾಕಂದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದಕ್ಕೆ ಆಲ್ಟರ್ನೇಟಿವ್ ಅಂದರೆ ಬೇರೆದು ದಾರಿನೂ ಇದೆ, ಅದು ಹೆಂಗೆ ಏನು ಅಂತ ನಾನು ತಿಳಿಸ್ಕೊಡ್ತೀನಿ. ಮೊದಲಾಗಿ ನೋಡ್ತಾ ಇರ್ಬೋದು, ಈ ಒಂದು ಇದರಲ್ಲಿ ನಾನು ನೀರ ರೆಡಿ ಮಾಡಿ ಹಾಕಿ ಇಟ್ಟಿದ್ದೀನಿ. ಸೊ ಇದಕ್ಕೆ ಹಾಕಬೇಕು. ಸೊ ಇದಕ್ಕೆ ನೀರು ಹಾಕೋ ಆಪ್ಷ ಆಪ್ಷನ್ ಈ ಥರ ನೋಡ್ಬೋದು ನೀವು ಇಲ್ಲಿ ನೋಡಿ, ಈ ಥರ ಕೊಟ್ಟಿದ್ದಾನೆ, ಓಕೆನಾ. ಬಟ್ ಒಂದು ಹಾಫ್ ಲೀಟ್ರು ಒಂದು ಲೀಟ್ರ್ ಅಂದರೆ ಈ ಥರ ನಾವು ಹಾಕ್ಬೋದು. ತರ್ಟಿ ಸಿಕ್ಸ್ ಲೀಟ್ರ್ ನಾವು ಹಾಕೋದಾದರೆ ಈ ಥರ ಹಾಕಿದರೆ ಇವತ್ತು ಒಂದು ಹಾಫ್ ಆ್ಯನ್ ಅವರ್, ಒಂದು fifteen minutes half an hour ಬೇಕು ನಾವು ಈ ಥರ ಹಾಕೊಂಡು ಕೂರಕ್ಕೆ. ಸೊ ಇದಕ್ಕೆ ಬೇರೆ ಒಂದು ಆಪ್ಷನ್ ಕೊಟ್ಟಿದ್ದಾರೆ ಬಜಾಜ್ ಅವರು, ಯಾವ ಥರ ಆಪ್ಷನ್ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ. ನೋಡಿ, ಈ ಥರ ಹಾಕಿದರೆ ಇನ್ನು ಆಗಲ್ಲ, ಸಿಕ್ಕಾಪಟ್ಟೆ ಟೈಮ್. ಇಷ್ಟು ನೀರನ್ನು ನಾವು ಹಾಕಬೇಕಂದ್ರೆ ಯಾವ ಥರ ಇಲ್ಲಿಗೆ ತರ್ಟಿ ಸಿಕ್ಸ್ ಲೀಟ್ರ್ ಹಾಕ್ತೀರಾ? ಸೊ ಇದಕ್ಕೆ ಇನ್ನೊಂದು ಆಲ್ಟರ್ನೇಟಿವ್ ದಾರಿ ಇದೆ, ಬನ್ನಿ ನಾನು ಅದು ಏನಂತ ನಾನು ತಿಳಿಸ್ಕೊಡ್ತೀನಿ, ಬನ್ನಿ. ಆಲ್ಟರ್ನೇಟಿವ್ ದಾರಿ ಏನಂದರೆ, ಇಲ್ಲಿ ಮೂರು ಕಡೆನೂ ನಾನು ಆವಾಗ ಹೇಳ್ದಂಗೆ ಮೂರು ಕಡೆನೂ ಇವಾಗ ನಮಗೆ ವಾಟರ್ ಸರ್ಕ್ಯುಲೇಷನ್ ಇದು ಕೊಟ್ಟಿದ್ದಾನೆ. ಸೊ ಇದನ್ನು ನಾವು ಡೈರೆಕ್ಟಾಗಿ ಓಪನ್ ಮಾಡ್ಬೋದು. ಇದನ್ನು ಯಾವ ಥರ ಓಪನ್ ಮಾಡಬೇಕು ಅನ್ನೋಂಥದ್ದು ನಾನು ನಿಮಗೆ ಇವಾಗ ತಿಳಿಸ್ಕೊಡ್ತೀನಿ, ಬನ್ನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಡೈರೆಕ್ಟಾಗಿ ಈ ಕಡೆ ಅಂದರೆ ಪವರ್ ಸೈಡ್ ಇದೆಯಲ್ಲ, ಇಲ್ಲಿ ಮೂರು ಸೈಡ್ ಆಪ್ಷನ್ ಕೊಟ್ಟಿದ್ದಾನೆ, ಎಲ್ಲಿ ಬೇಕಾದ್ರೂ ಓಪನ್ ಮಾಡೋದು. ಬಟ್ ನಾನು ಈ ಈ ಕಡೆ ಸೈಡ್ ಓಪನ್ ಮಾಡ್ತಿದ್ದೀನಿ, ಬನ್ನಿ. ಸೊ ಇದೇನಿಲ್ಲ, ಇಲ್ಲಿ ಜಸ್ಟ್ ಒಂದು ಲಾಕ್ ಥರ ಕೊಟ್ಟಿದ್ದಾನೆ, ಅದನ್ನು ನಾವು ಈ ಥರ ಮಾಡಿಬಿಟ್ಟು ಮಾಡಿದರೆ ಆಯಿತು. ಆಮೇಲೆ ಇಲ್ಲಿ ಇಲ್ಲಿ ಏನು ಇದು ಏನು ಕೊಟ್ಟಿದ್ದಾನೆ ಎರಡು ಆಪ್ಷನ್, ಇದು ಈ ಥರ ಪುಷ್ ಮಾಡಬೇಕು ನಾವು, ಓಕೆನಾ. ಹಿಂಗೆ ಪುಷ್ ಮಾಡಿದ ಕೂಡಲೇ ಅದು ಓಪನ್ ಆಗುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಡೈರೆಕ್ಟಾಗಿ ಓಪನ್ ಮಾಡ್ತಾ ಇದ್ದೀನಿ, ಇಷ್ಟೇ, ಓಕೆನಾ, ಈಸಿ ಇದೆ. ಸೊ ಹಿಂಗೆ ಮಾಡಿಬಿಟ್ಟು ಜಸ್ಟ್ ಹಿಂಗೆ ತೆಗೆದ್ಬಿಟ್ರೆ ನಿಮ್ಗೆ ಬರುತ್ತೆ ನೋಡಿ, ಇಷ್ಟೇ ಇರೋದು ಇವಾಗ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಕ್ಲೀನಾಗಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಇದು ಯಾವ ಥರ ವರ್ಕ್ ಆಗುತ್ತೆ ಅಂತ, ಓಕೆನಾ. ಸೊ ನೀವು ಈ ಥರ ಓಪನ್ ಮಾಡಿಬಿಟ್ಟು ಇಲ್ಲಿ ಡೈರೆಕ್ಟಾಗಿ ವಾಟರ್ ಹಾಕ್ಬೋದು. ಇವಾಗ ಅಲ್ಲಿ ನಿಮಗೆ ಒಳಗಡೆ ಏನು ನೀರು ಕಾಣ್ತಿದೆಯೋ ಇದು ಆ್ಯಕ್ಚುಲಿ ನಾನು ಯೂಸ್ ಮಾಡಿರೋದು. ಯೂಸ್ ಮಾಡುವಾಗ ಅಂದರೆ ಫಸ್ಟ್ ಟೈಮ್ ನಾನು ಡೆಮೋ ನೋಡಬೇಕಲ್ಲ ನಿಮಗೆ ಎಕ್ಸ್ಪ್ಲೈನ್ ಮಾಡೋ ಮುಂಚೆ. ಸೊ ಅದಕ್ಕೆ ವಾಟ್ರ್ ಹಾಕಿ ಹೆಂಗೆ ಸ್ಪೀಡ್ ಇದೆ ಏನಿದೆ ಎಲ್ಲ ನೋಡಿಬಿಟ್ಟು ಆವಾಗ ಹಾಕಿರುವಂಥ ವಾಟ್ರ್ ಅದು. ಸೊ ನೀವು ಈ ಕಡೆಯಿಂದ ಹಾಕಿದರೆ ಆ ತರ್ಟಿ ಸಿಕ್ಸ್ ಲೀಟ್ರು ಆಗಲ್ಲ, ಓಕೆನಾ, ತುಂಬ ಬೇಜಾನ್ ಟೈಮ್ ಹಿಡಿಯುತ್ತೆ. ಸೊ ಹಂಗಾಗಿ ನಾನು ಈ ಕಡೆಯಿಂದ ಇದು ಓಪನ್ ಮಾಡಿಬಿಟ್ಟು ನೀವು ಡೈರೆಕ್ಟಾಗಿ ನೀರಲ್ಲಿ ಹಾಕ್ಬೋದು. ಸೊ ಅಲ್ಲಿ ಕೆಳಗಡೆ ಒಂದು ನಿಮಗೆ ಕಾಣ್ತಾ ಇದೆಯಾ ನೋಡಿ, ಇಲ್ಲಿ ನೋಡ್ಬೋದು ನೋಡಿ ಡೈರೆಕ್ಟಾಗಿ. ಅದು ಏನಂದರೆ ಪಂಪು. ಸೊ ಆ ಪಂಪು ಬಂದು ನಾವು ಏನಿಲ್ಲಿ ವಾಟ್ರ್ ಹಾಕ್ತೀವೋ ಏನಿಲ್ಲಿ ವಾಟರ್ ಹಾಕ್ತೀವೋ ಅದು ಬಂದು ನಿಮಗೆ ಇಲ್ಲಿ ಆ ಮೋಟ್ರು ಬಂದು ಪಂಪ್ ಮಾಡುತ್ತೆ ಮೇಲ್ಗಡೆ. ಎಲ್ಲಿಗೆ ಪಂಪ್ ಮಾಡುತ್ತೆ? ಸೊ ನೋಡ್ಬೋದು, ಹಂಗೆ ಹಂಗೆ ಪೈಪು ಬಂದು ಇಲ್ಲಿ ಬಂದು ನೋಡಿ ಇಲ್ಲಿಂದ, ಓಕೆನಾ, ಇಲ್ಲಿಂದ ಬಂದು ನೀರು, ಅಲ್ಲಿಂದ ಬಂದಿರುವಂಥ ನೀರು ಪಂಪ್ ಮಾಡಿ ಅಂದರೆ ಮೇಲ್ಗಡೆ ಬಂದು ಇಲ್ಲಿ ಬಂದು ನಿಮಗೆ ಬೀಳುತ್ತೆ. ಇಲ್ಲಿ ನೋಡ್ಬೋದಾ? ಇದು ಬಂದು ನಿಮಗೆ ಇಲ್ಲಿ ಕೆಳಗಡೆ ಬಿದ್ದು ಹಿಂಗೆ ಮೇಲ್ಗಡೆಯಿಂದ ಕೆಳಗಡೆ, ಮೇಲ್ಗಡೆಯಿಂದ ಕೆಳಗಡೆ ಸರ್ಕ್ಯುಲೇಷನ್ ಆಗುವಂಥದ್ದು. ಸೊ ನಾವು ಓಪನ್ ಮಾಡಿ ನೋಡಿದ್ರೆ ಇಷ್ಟೇ ಇರುವಂಥದ್ದು. ಇದು ಬಂದು ಮೋಟ್ರು ಫ್ಯಾನ್ ತಿರುಗುವಂಥದ್ದು. ಆಮೇಲೆ ನಾನು ಆ ಕಡೆ ಈ ಕಡೆ ಮೂವ್ ಆಗೋದಂತ ಅಂದೆಲ್ಲ ನೋಡಿ, ಇದೆ ಒಂದು ಸೈಡಿಂದ ಆ ಕಡೆ ಹಿಂಗೆ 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 left to right left to right move ಆಗುತ್ತೆ. ಸೊ ಈ ಥರ ನೀವು ಮಾಡಿ ಓಪನ್ ಮಾಡಿಬಿಟ್ಟು ಡೈರೆಕ್ಟಾಗಿ ವಾಟರ್ ಹಾಕ್ಬೋದು. ಸೊ ನಾನು ಇವಾಗ ಹಿಂಗೆ ವಾಟರ್ ಹಾಕ್ತಿದ್ದೀನಿ ವಾಟರ್ ಹಾಕ್ತಿದ್ದೀನಿ ಯಾವುದೇ ರೀತಿಯ ಪ್ರಾಬ್ಲಮ್ ಆಗಲ್ಲ, ಓಕೆನಾ? ಇಲ್ಲಿ ನೋಡಿ, ನೀವು ಎಷ್ಟು ಫ್ರೀಯಾಗಿ ವಾಟರ್ ಹಾಕ್ಬೋದು ಅಂತ ನೋಡಿ, ತುಂಬಾನೇ ಫ್ರೀ. ಆ ಕಡೆಯಿಂದ ನೀವು ವಾಟರ್ ಹಾಕಿದ್ರೆ ಒಂದು ಹಾಫ್ ಅನ್ ಅವರ್ ಅಲ್ಲ, ಒನ್ ಅವರ್ ಇಟ್ರೂ ಆಗಲ್ಲ. ಸೊ ಇಲ್ಲಿ ಡೈರೆಕ್ಟಾಗಿ ಈ ಥರ ವಾಟರ್ನು ಹಾಕ್ಬೋದು. ಏನು ನಾವು ಅಲ್ಲಿ ವಾಟರ್ ಹಾಕ್ತಿದ್ದೀವೋ ಅಲ್ಲಿ ನಮ್ಗೆ ಇಲ್ಲಿ ಲೆವೆಲ್ ತೋರಿಸುತ್ತೆ ನೋಡಿ, ಓಕೆನಾ? ನಾವು ಇಲ್ಲಿ ಫ್ರಂಟ್ ಬಂದು ನೋಡಿದರೆ ಲೆವೆಲ್ ತೋರಿಸುತ್ತೆ. ಇಲ್ಲಿ ತನಕ ಈ ಹೈ ಅಂತ ಲೆವೆಲ್ ಇದೆಯಲ್ಲ, ಇಲ್ಲಿ ತನಕ ನೀವು ವಾಟರ್ ಹಾಕಿ ಸಾಕು. ಡೈರೆಕ್ಟಾಗಿ ನೋಡ್ಬೋದು, ವಾಟರ್ ಹಾಕಿದ್ರೆ ಆಯಿತು. ಇರ್ಬೋದು, ಕಂಪ್ಲೀಟಾಗಿ ನಾನು ವಾಟರ್ ಹಾಕಿದ್ದೀನಿ. ಇಲ್ಲಿ ನೀವು ಬಂದು ಲೆವೆಲ್ ನೋಡೋದಾದರೂ ನೋಡಿ, ಫುಲ್ ಲೆವೆಲ್ಗೆ ಬಂದಿದೆ. ಸೊ ಓಕೆನಾ, ಇಷ್ಟು ಲೆವೆಲ್ಗೆ ಬಂದರೆ ಸಾಕು. ಸೊ ಇವ್ ಇವಾಗ ಈ ಒಂದು ಕವರನ್ನು ನಾವು ಇವಾಗ ಅದಕ್ಕೆ ಮತ್ತೆ ರೀಫಿಕ್ಸ್ ಮಾಡೋಣ. ತುಂಬಾ ಈಸಿ ಇದೆ, ಓಕೆನಾ? ಅಷ್ಟು ಕಷ್ಟ ಅಥವಾ ಏನೋ ಡಿಫಿಕಲ್ಟು ಆ ಥರ ಏನಿಲ್ಲ, ತುಂಬಾ ಈಸಿ ಇದೆ. ಸೊ ನಾನು ಇದನ್ನು ಓಪನ್ ಮಾಡೋ ಜೊತೆ ನಿಮ್ಗೆ ಇದರಲ್ಲಿ ಕ್ಲಿಯರ್ ಕಟ್ಟಾಗಿ ಒಂದು ಏರ್ ಕೂಲರ್ ಯಾವ ಥರ ವರ್ಕ್ ಆಗುತ್ತೆ ಅನ್ನುವಂಥದ್ದು ನಿಮಗೆ ಐಡಿಯಾ ಕ್ಲಿಯರ್ ಕಟ್ಟಾಗಿ ವರ್ಕ್ ಗೊತ್ತಾಯಿತು. ಸೊ ಬನ್ನಿ, ಇವಾಗ ಈ ಒಂದು ಕವರನ್ನು ಹಂಗೆ ರೀಫಿಕ್ಸ್ ಮಾಡೋಣ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ವಾಟರ್ ಎಲ್ಲ ಹಾಕಿ ಆಯಿತು. ಸೊ ಇದನ್ನು ನಾವು ಹಂಗೆ ಮೊದಲು ಹೆಂಗಿತ್ತು ಹಂಗೇನೆ ರೀಫಿಕ್ಸ್ ಮಾಡ್ತಾ ಇದ್ದೀವಿ. ತುಂಬಾನೇ ಈಸಿ ಇದೆ, ಹಂಗೇನು ತುಂಬ ಡಿಫಿಕಲ್ಟು ಆ ಥರ ಏನಿಲ್ಲ. ನೋಡಿ, ಈ ಥರ ಕೆಳಗಡೆ ಲಾಕ್ ಆಗಿ ಇಲ್ಲೊಂದು ಜಸ್ಟ್ ನೋಡಿಬಿಟ್ಟು ಜಸ್ಟ್ ಇಲ್ಲಿ ಪ್ರೆಸ್ ಮಾಡಿದರೆ ಸಾಕು, ಓಕೆನಾ? ಲಾಕ್ ಆಯಿತು ನೋಡಿ, ಕಂಪ್ಲೀಟಾಗಿ ಲಾಕ್ ಆಯಿತು. ಇನ್ನು ಏನಿದೆ, ಈ ಒಂದು ಮೇಲ್ಗಡೆದ ನಾಬನ್ನು ನಾವು ಈ ಥರ ಮಾಡಿಬಿಟ್ಟು ಲಾಕ್ ಮಾಡಬೇಕು ಅಷ್ಟೇ, ಓಕೆನಾ? ಇಲ್ಲಿ ಮೇಲ್ಗಡೆದು ಲಾಕ್ ಮಾಡೋಣ. ಓಕೆ ನೋಡಿ, ಕಂಪ್ಲೀಟ್ ಆಗಿ ಲಾಕ್ ಆಯಿತು. ಸೊ ಇವಾಗ ಇದರ ಸ್ಪೀಡು ಹೆಂಗೆ ವರ್ಕ್ ಆಗುತ್ತೆ ಏನು ಎಂತ ಅಂತ ನಾವು ಇವಾಗ ನೋಡೋಣ ಬನ್ನಿ. ಇದು ಬಂದು ಫಸ್ಟು, ಓಕೆನಾ? ನೋಡಿ, ಇಷ್ಟು ಸ್ಪೀಡಾಗಿ ಬರುತ್ತೆ. ಇದು ಬಂದು ಫಸ್ಟು, ಇದು ಬಂದು ಸೆಕೆಂಡು, ಓಕೆನಾ? ಇನ್ನು ಬಂದು ತರ್ಡು. ಇದು ಹೆವಿ ಸ್ಪೀಡು, ಅಂದರೆ ಟೋಟಲ್ ಮೂರು ಸ್ಪೀಡ್ ಕೊಟ್ಟಿದ್ದಾನೆ, ಫಸ್ಟು, ಸೆಕೆಂಡು, ತರ್ಡು. ಆವಾಗ ಎಕ್ಸ್ಪ್ಲೈನ್ ಮಾಡ್ದಂಗೆ ಈ ಕಡೆ ನೀವು ಮಾಡಿದರೆ ಕಂಪ್ಲೀಟಾಗಿ ಆಫ್ ಆಗುತ್ತೆ. ಇವಾಗ ನಾನು ತರ್ಡು ಸೆಕೆಂಡಲ್ಲಿ ತರ್ಡಲ್ಲಿ ಇಟ್ಟಿದ್ದೀನಿ, ಮೂರರಲ್ಲಿ. ಸೊ ಇದು ಫ್ಯಾನ್ ಸ್ಪೀಡು. ಇನ್ನು ನೀವು ಇಲ್ಲಿ ನೋಡೋದಾದರೆ ಇಲ್ಲಿ ನೋಡ್ತಾ ಇರೋದು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದರೆ ಇದು ಇನ್ಸೈಡ್ ಇದು ನೋಡಿ, ಆ ಕಡೆ ಈ ಕಡೆ ಲೆಫ್ಟು ರೈಟ್ ಮೂವ್ ಆಗುತ್ತೆ, ಓಕೆನಾ? ಅಂದರೆ ಇದು ಜಸ್ಟು ಇದು ಫಸ್ಟು ನೀವು ಆನ್ ಮಾಡಿದ ಕೂಡಲೇ ಇದು ಆಫು, ಇದು ಕಂಪ್ಲೀಟಾಗಿ ಆಫು. ಸೆಕೆಂಡ್ ಆನ್ ಮಾಡಿದ ಕೂಡಲೇ ಜಸ್ಟ್ ಅದು ಸರ್ಕ್ಯುಲೇಷನ್ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಲೆಫ್ಟ್ ರೈಟ್ ಹೋಗುತ್ತೆ ಅಷ್ಟೇ. ಈ ಫ್ಯಾನ್ ಬಂದುಬಿಟ್ಟು ನಿಮಗೆ ಆ ಕಡೆ ಈ ಕಡೆ ಲೆಫ್ಟ್ ರೈಟು ಮೂವ್ ಮಾಡುತ್ತೆ. ಇಲ್ಲಿ ಕರೆಕ್ಟಾಗಿ ನೀವು ಅಬ್ಸರ್ವ್ ಮಾಡ್ಬೋದು ನೋಡಿ, ಇದು ಮೂವ್ ಆಗ್ತಿದೆ ನೋಡಿ, ಇದು ನೋಡಿ.
ನೋಡಿ, ಹಿಂಗೆ ಹಿಂಗೆ ಲೆಫ್ಟ್ ರೈಟ್ ಮೂವ್ ಆಗ್ತಿದೆ. ಸೊ ಸೆಕೆಂಡು ಸೆಕೆಂಡದು ನಾಬ್ ಇಡೋಣ. ಸೆಕೆಂಡು ಬಂದು ಮೂವ್ ಜೊತೆಗೆ ವಿತ್ ವಾಟರ್ ಸರ್ಕ್ಯುಲೇಷನ್ ಆಗುತ್ತೆ. ಓಕೆನಾ? ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ವಾಟರ್ ಇದು ಸೌಂಡ್ ನಮಗೆ ಕೇಳುತ್ತೆ ನೋಡಿ. ಅಂದರೆ ಮೇಲ್ಗಡೆ ಮೇಲ್ಗಡೆಯಿಂದ ಕೆಳಗಡೆ ವಾಟರ್ ಸರ್ಕ್ಯುಲೇಷನ್ ಆಗುವಂಥದ್ದು ನೋಡಿ. ವಾಟರ್ ಸರ್ಕ್ಯುಲೇಷನ್ ಆಗ್ತಾ ಇದೆ ಮೇಲ್ಗಡೆಯಿಂದ ಕೆಳಗಡೆ, ಮೂರು ಕಡೆನೂ, ಒಂದು ಕಡೆ ಅಲ್ಲ, ಮೂರು ಕಡೆನೂ ಮೇಲ್ಗಡೆಯಿಂದ ಕೆಳಗಡೆ ಸರ್ಕ್ಯುಲೇಷನ್, ಈ ಕಡೆನೂ ಸರ್ಕ್ಯುಲೇಷನ್ ಆಗುತ್ತೆ. ಇನ್ನು ಸ್ವಲ್ಪ ಟೈಮ್ ಇಡಬೇಕು, ಆಮೇಲೆ ಫುಲ್ಲು ಸರ್ಕ್ಯುಲೇಷನ್ ಆಗಿ ಕ್ಲೀನಾಗಿ ನಮಗೆ ಅಬ್ಸರ್ವ್ ಆಗುತ್ತೆ. ಆಮೇಲೆ ಇನ್ನು ತರ್ಡು ತರ್ಡು ನಾಬು ಬಂದು ಸ್ವಲ್ಪ ಸ್ಪೀಡಾಗಿ, ಅಂದರೆ ವಾಟರ್ ಲೆವೆಲಲ್ಲಿ ಸ್ಪೀಡು, ಫ್ಯಾನ್ ಇದಲ್ವಾ, ಜಸ್ಟ್ ವಾಟರ್ ಲೆವೆಲ್ ನಿಮಗೆ ಇನ್ನೂ ಸ್ಪೀಡ್ ಆಗುತ್ತೆ. ಸೊ ಇಷ್ಟು ಫೀಚರ್ಸ್ ಕೊಟ್ಟಿದ್ದಾನೆ, ತುಂಬ ಚೆನ್ನಾಗಿದೆ, ಪರವಾಗಿಲ್ಲ. ನೀವು ಸಿಕ್ಸ್ ತೌಸಂಡು ಕೊಟ್ಟಿದ್ದಕ್ಕೆ ಓಕೆ, ವರ್ತ್ ಇದೆ. ಬಟ್ ಬಜಾಜ್ ಅಲ್ವಾ, ಚೆನ್ನಾಗಿ ವರ್ಕ್ ಆಗುತ್ತೆ.
ಸೊ ಇದಿಷ್ಟು ಬಜಾಜ್ ಏರ್ ಕೂಲರ್ದು ಡೀಟೇಲ್ಸ್ ಆಗಿದೆ. ನಾನು ಕಂಪ್ಲೀಟ್ ಒಂದು ಇನ್ಫಾರ್ಮೇಶನ್ ನಮ್ಗೆ ಈ ವಿಡಿಯೋ ತಿಳಿಸ್ಕೊಡ್ತೀನಿ. ಇದು ಯಾವ ತರ ವರ್ಕ್ ಆಗಿದೆ, ವರ್ಕ್ ಆಗುತ್ತೆ, ಪಂಪ್ ಯಾವ ತರ ವರ್ಕ್ ಆಗುತ್ತೆ, ಡೈರೆಕ್ಟ್ ಆಗಿ ಯಾವ ತರ ವಾಟರ್ ಹಾಕ್ಬೋದು. ಕೆಲವರಿಗೆ ಗೊತ್ತಿರಲ್ಲ, ಹೊಸದಾಗಿ ಪರ್ಚೇಸ್ ಮಾಡಿರೋರು ಬ್ಯಾಕ್ ಸೈಡ್ ಇಂದ ವಾಟರ್ ಹಾಕ್ತಾರೆ. ಅದು ಒಂದು ಐದು ಲೀಟರ್ ಹತ್ತು ಲೀಟರ್ ಹತ್ರ ಹಾಕ್ಬೋದು. ತರ್ಟಿ ಸಿಕ್ಸ್ ಲೀಟರ್ ಎಲ್ಲ ಹಾಕುವಾಗ ನಿಮಗೆ ಅಷ್ಟೊಂದು ಪೇಷನ್ಸ್ ನಮ್ಗೆ ಇರಲ್ಲ. ಸೊ ಡೈರೆಕ್ಟ್ ಆಗಿ ಯಾವ ತರ ವಾಟರ್ ಹಾಕ್ ಹಾಕ್ತೀವಿ ಹಾಕ್ಬೋದು, ಅದೇ ರೀತಿ ಇನ್ಸೈಡ್ ಯಾವ ತರ ವರ್ಕ್ ಆಗುತ್ತೆ ಅನ್ನುವಂಥದ್ದು ಕೂಡ ನಾನು ನಿಮ್ಗೆ ಈ ವಿಡಿಯೋ ತಿಳಿಸ್ಕೊಡ್ತೀನಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ಲೈಕ್ ಮಾಡಿ. ಫಸ್ಟ್ ಟೈಮ್ ಯಾರು ನಮ್ಮ ಚಾನಲ್ ನೋಡ್ತಿದ್ರೋ ಕೆಳಗೆ ರೆಡ್ ಬಟನ್ ಕಾಣೋದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಬೋದು. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, see ya.